ಬಂದಾರ ಕತಮ್ಮ ಮಾನವರು ದರಕ್ಕಾಗಿ ಮರುತ್ಯಾಕ ಇಳದು ಬಂದಾರ ಕತಮ್ಮ. ಕೆಟ್ಟ ದೈತರಿಗೆ ಮೆಟ್ಟಿ ತುಳದು ಕಲಶರ ನೀತಿ ಧರ್ಮ, ಕಲಶರ ನೀತಿ ಧರ್ಮ. ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನ ಪರಮಾತ್ಮ.
ಪರಮಾತ್ಮ
ಪರಶಿವನ ವರುದಿಂದ ಮುತ್ತಿನ ಮಗನ ಹಡದಾಳ ಸೂರಮ್ಮ.
ಮಗನಿ ಹಡದಾಳ ಮಾನವರು ದರಕ್ಕಾಗಿ
ಮಾನವರು ದರಕ್ಕಾಗಿ ಮರುತ್ಯಾಕ ಇಳದು ಬಂದಾರ ತಮ್ಮ.
ಬಂದರು ಅಕ್ಕ
ಮಾನವರು ದರಕ್ಕಾಗಿ ಮರುತ್ಯಾಕ ಇಳದು ಬಂದರ ತಮ್ಮ.
ಬಂದರು ಅಕ್ಕ ತಮ್ಮ
ಕೆಟ್ಟ ದೈತರಿಗೆ ಮೆಟ್ಟಿಯ ತುಳದು ಕಲಶರ ನೀತಿ ಧರ್ಮ, ಕಲಶರ ನೀತಿ ಧರ್ಮ.
ತುಳದು ಉಳಿ ನೀತಿ ಧರ್ಮ ಉಳಿಸ್ಯಾರ ನೀತಿ ಧರ್ಮ.
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನ ಪರಮಾತ್ಮ.
ಮನಸ್ಸು ಒಲತನ ಪರಮಾತ್ಮ
ಪರಶಿವನ ವರುದಿಂದ ಮುತ್ತಿನ ಮಗ
ಅಂತ ಮಗನಿಗಡದಾಳ ಸೋರವ್ವ.
ಮಾನವರು ದರಕ್ಕಾಗಿ ಮರುತ್ಯಾಕ ಇಳದು ಬಂದಾರ ತಮ್ಮ. ಮಾನವರು ದರಕ್ಕಾಗಿ ಮರುತ್ಯಾಕ ಇಳದು ಬಂದಾರ ತಮ್ಮ. ಕೆಟ್ಟ ದೈತರಿಗೆ ಮೆಟ್ಟಿ ತುಳದು ಕಲಸ್ಯರ ನೀತಿ ಧರ್ಮ, ಕಲಸ್ಯರ ನೀತಿ ಧರ್ಮ. ಎಟ್ಟಿ ಸೂರಮನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ.
ಪರಮಾತ್ಮ
ಪರಶಿವನ ವರುದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಮಾನವರು ಸಾಲುವಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಮಾನವರು
ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿಯ ಕಲಶರ ನೀತಿ
ತರ ಮೆಟ್ಟಿ ತುಳದು ಅವರು ಉಳಿಸ್ಯಾರ ನೀತಿ ಧರ್ಮ, ಉಳಿಸ್ಯಾರ ನೀತಿ ಧರ್ಮ. ಎಟ್ಟಿ ಸೂರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರುದಿಂದ ಮುತ್ತಿನಂತ ಮಗ
ಜೀವದಿಂದ ಬಂದ ಅಂತ ಮಗನಿ ಪಡದಾಳ ಸೋರವ್ವ.
ಕೈಲಾಸದಾಗ ಕೂಡ್ಯಾದ ಬಳಗ ದೇವತೆಯರ ಸಂಭ್ರಮ.
ರಾಮ
ಲಕ್ಷ್ಮಿ ಸರಸ್ವತಿ ಪಾರ್ವತಿ ವಿಷ್ಣು ಶಿವ ಇದ್ದು ಬ್ರಹ್ಮ. ಋಷಿ ಮುನಿಗಳು ಖುಷಿಯಿಂದ ಅಲ್ಲಿ ಹಾಕತ್ತಿದ್ರು ಹೋಮ.
ಏರು
ಮರ್ತ್ಯದ ವಿಷಯ ತುರ್ತ ಹೇಳತನ ಎಲ್ಲರ ಮುಂದ ಯಮ. ಅಷ್ಟಾರದೊಳಗ ಕಾಗೆಯ ಬಂದು ಹಾಕಿತ್ತು ಪ್ರಣಾಮ, ಶಿವನಿಗೆ ಹಾಕಿತ್ತು ಪ್ರಣಾಮ.
ಪ್ರಣಾಮ ಹಾಕಿತ ಪ್ರಣಾಮ
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ.
ಆತ್ಮ
ಪರಶಿವನ ವರದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಹಡದ ಏ ಮಾನವರು ದರಕ್ಕಾಗಿ ಮರ್ತ ಕೈಳದು ಬಂದರು ಅಕ್ಕ ತಮ್ಮ.
ಮಾನವರು
ಮಾನವರು ದರಕ್ಕಾಗಿ ಮರ್ತ ಕೈಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ಗಟ್ಟಿ
ದೂರ ಮನ ಗಟ್ಟಿ ಮನಸ್ಸಿಗೆ ಒಲತಾನ ಪರಮಾತ್ಮ, ಒಲತಾನ ಪರಮಾತ್ಮ.
ಫಲತನ ಪರಮಾತ್ಮ. ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಎತ್ತನ ಪರಮಾತ್ಮ.
ಗಟ್ಟಿ ಮನಸ್ಸಿಗೆ ಒಲತಾನ ಪರಮಾತ್ಮ. ಎಟ್ಟಿ ಸೂರಮನ ಗಟ್ಟಿ ಮನಸ್ಸಿಗೆ ಕೊಟ್ಟಾನ ಪರಮಾತ್ಮ.
ಪರಶಿವನ ವರದಿಂದ ಏ ಕೈಲಾಸದೊಳಗ ಕೂಡ್ಯಾದ ಬಳಗ ದೇವತೆಯರ ಸಂಭ್ರಮ. ಲಕ್ಷ್ಮಿ ಸರಸ್ವತಿ ಪಾರ್ವತಿ ವಿಷ್ಣು ಶಿವ ಇತ್ತು ಬ್ರಹ್ಮ. ಋಷಿ ಮುನಿಗಳು ಖುಷಿಯಿಂದ ಅಲ್ಲಿ ಹಾಕತಿದ್ರ ಹೋಮ. ಮರ್ತ್ಯದ ವಿಷಯ ತುರ್ತ ಹೇಳತನ ಎಲ್ಲಾರ ಮುಂದ ಯಮ. ಅಷ್ಟಾರದೊಳಗ ಕಾಗಿಯ ಬಂದು ಹಾಕಿತ್ತು ಪ್ರಣಾಮ, ಶಿವನಿಗೆ ಹಾಕಿತ್ತು ಪ್ರಣಾಮ.
ಹಾಕಿತ ಪ್ರಣಾಮ
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ.
ಪರಮಾತ್ಮ
ಪರಶಿವನ ವರದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಹಡದಾಳಸು ಮಾನವರು ದರಕ್ಕಾಗಿ ಮರ್ತ ಕೈಳದು ಬಂದರ ಅಕ್ಕ ತಮ್ಮ.
ಬಂದ
ಮಾನವರು ದರಕ್ಕಾಗಿ ಮರ್ತ ಕೈಳದು ಬಂದರು ಅಕ್ಕ ತಮ್ಮ.
ಎಟ್ಟಿ ಸೂರಮನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ.
ಗಟ್ಟಿ ಮನಸ್ಸಿಗೆ ಒಲ್ತಾನ ಪರಮಾತ್ಮ,
ಮೆಚ್ಚಾನೋ ಪರಮಾತ್ಮ.
ಪರಮಾತ್ಮ ಗಟ್ಟಿ ಮನಸ್ಸಿಗೆ ಒಲತಾನ ಪರಮಾತ್ಮ.
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮಗತನ ಪರಮಾತ್ಮ.
ಇವನ ವರದಿಂದ ಬಂಗಾರದಂತ ಮಗನಿ ಹಡದಾಳ ಸೂರಮ್ಮ.
ಪರಶಿವನವ ಏ ಜಮಖಂಡಿ ನಾಡಿನಾಗ ಇರ್ತಿದ ಕಾಡಿನಾಗ ಕ್ವಾಣೆ ಶೂರ ಹುಮ್ಮ.
ಅಲ್ಲ ಮಾ
ಪ್ರಾಣಿ ಪಕ್ಷಿಗೆ ಹಿಡದ ನುಂಗತನ್ ಸುಲಿದು ಅವತುರ ಚರ್ಮ. ದೈತಾನ ಕಾಟಿಗೆ ಮಾನ ಮನುಷ್ಯರಲ್ಲ ಅಂಜಿ ಕುಂತಾರ ಸುಮ್ಮ. ಹನ್ನೆರಡ ಹರದರಿ ಹಾಳ ಗೆಡವಿಯವ ಮನೆಗೆ ಆರಾಮ. ಅವನ ಕೈಯಂದು ಉಳದ ಬಂದೆವು ನಮ್ಮದೆಂತ ತಾಯೇಮ, ನಮ್ಮದೊಳ್ಳೆ ತಾಯೇಮ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ.
ಏ ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಬಂದರ
ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿ
ತನ ಮೆಟ್ಟಿ ತುಳಿಯಲಕ್ಕ ಬ ಹಾಗೆ ತಮ್ಮ
ಧರ್ಮ, ಶರಣೀತಿ ಧರ್ಮ.
ಧರ್ಮ.
ಎಟ್ಟಿ ಸೂರಮನ ಗಟ್ಟಿ ಭಕ್ತಿಗೆ ಒಲತನ ಪರಮಾತ್ಮ.
ಮನಸ್ಸಿಗೆ ಪರಮಾತ್ಮ ಹೊರದಿಂದ ಬಂಗ ದಾಳ ಸೂರವ್ವ.
ಪರಶಿವನ ವರದಿಂದ ಮುತ್ತಿನಂತ ಮಗ ಹಡದಳ ಸೂರಮ್ಮ.
ಏ ಸಿಗರೇಟು ಸೇತೀನಿ ಸೆರೆನು ಕುಡಿತಿ, ಅದು ನಿನಗ ಗೊತ್ತೈತಿ.
ಸರಿಯಾಗಿ ಕುಡಿತೀನಿ ಅದು ನಿನಗೆ ಗೊತ್ತೈತಿ.
ರೊಕ್ಕಿನವನ ಅಲ್ಲ ಸೊಕ್ಕಿನವನ ಬಡತನ ಬಾಳೈತಿ.
ಅಲ್ಲ ಐತಿ.
ಏ ಮನಿ ದೇವರಾಣೆ ಮಾಡಿ ಮನಸ್ಸಿಂದ ಹೇಳತಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ.
ಮನಸ್ಸಿಂದ ಹೇಳತೀನಿ ಮೋಸ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ.
ಏ ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ. ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ತುಳದು ಕಲಸ್ಯಾರ ನೀತಿ ಧರ್ಮ, ಕಲಸ್ಯಾರ ನೀತಿ ಧರ್ಮ. ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮ.
ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರದಿಂದ
ವರದಿಂದ ಬಂಗಾರದಂತ ಮಗನ ಹಣದಾಳ ಸೂರವ್ವ.
ಏ ಜಮಖಂಡಿ ನಾಡಿನಾಗ ಇರ್ತಿದ ಕಾಡಿನಾಗ ಕ್ವಾಣೆ ಶೂರ ಹುಮ್ಮ. ಪ್ರಾಣಿ ಪಕ್ಷಿಗೆ ಹಿಡ್ದ ನುಂಗ ತನ ಸುಲಿದು ಅತುರ ಚರ್ಮ.
ದೈತನ ಕಾಟಿಗೆ ಮಾನ ಮನಸ್ಸರಲ್ಲ ಅಂಜಿ ಕುಂತಾರ ಸುಮ್ಮ. ಹನ್ನೆರಡ ಹರದಾರಿ ಹಾಳಗೆಡವಿಯವ ಮನೆಗೆ ಆರಾಮ. ಏ ಅವನ ಕೈಯಂದ ಉಳದ ಬಂದೆವು ನಮ್ಮದೆಂತ ತಾಯೇಮ, ನಮ್ಮದೊಳ್ಳೆ ತಾಯೇಮ. ಗಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ. ಪರಶಿವನ ವರುದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಏ ಮಾನರು ದರ್ಕಾಗಿ ಮರ್ತ್ಯ ಕೈಳದು ಬಂದರು ಅಕ್ಕ ತಮ್ಮ.
ಮಾನವರು ದರಕ್ಕಾಗಿ ಮರ್ತ್ಯ ಕೈಳದು ಬಂದಾರಕ್ಕ ತಮ್ಮ.
ಬಂದರು
ಕೆಟ್ಟ ದೈತರಿಗೆ ಮೆಟ್ಟಿಯ ತುಳದು ಕಲ್ಸ್ಯಾರ ನೀತಿ ಧರ್ಮ, ಕಲ್ಸ್ಯಾರ ನೀತಿ ಧರ್ಮ.
ತುಳಿದೋರು ಕಳಿಸರ
ಎಟ್ಟಿ ಸೂರವನ
ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ
ವರದಿಂದ ಬಂಗಾರದಂತ ಮಗನ ಹಡದಾಳ ಸೂರವ್ವ.
ಏಕಾಗಿ ಮಾತ ಕೇಳಿ ಬೌಳ ಶಂಕರ ತೆಲಿಯಾಗಿತ್ತ ಗರ್ಮ.
ಬಾ
ವೀರಭದ್ರ ವಿಷ್ಣುಗ ಹೇಳ್ತಾನ ಶಿವ ತಾರ್ಯೋ ಮತ್ತೊಂದು ಜಲುಮ. ಸೂರಮನ ಹೊಟ್ಯಾಗ ಸುಂದರ ಮಗ ಹುಟ್ಟಿ ಬರ್ತಾನ ಮುದ್ದಮ್ಮ. ಸುಭದ್ರನ ಹೊಟ್ಟಿಲ ಹುಟ್ಟಿ ಬಂದಾಳ ಅಕ್ಕ ಮಾಯಮ್ಮ. ಹಾಲಿನಂತ ಸಭ ಕುಂತ ಕೇಳರಿ ಸತ್ಯವಂತರ ಮಹಿಮಾ, ಸತ್ಯವಂತರ ಮಹಿಮಾ.
ಸತ್ಯವಂತರ ಮಹಿಮಾ
ಗಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನೋ ಪರಮಾತ್ಮ.
ಮನಸ್ಸಿಗೆ ಒಲತಾನ ಪರಮಾತ್ಮ
ಪರಶಿವನ ವರುದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಹಡದಾಳ. ಏ ಮಾತಾಗಿ ಬಂದರು ಅಕ್ಕ ತಮ್ಮ.
ನವರು ದರಕ್ಕಾಗಿ ಮರ್ಗ ಕೈಯಳದು ಬಂದಾರ, ಮಾನವರು ದರಕ್ಕಾಗಿ ಮರ್ಗ ಕೈಯಳದು ಬಂದಾರ ಹಕ್ಕ ತಮ್ಮ.
ಬಂದರು
ಕೆಟ್ಟ ರೈತರಿಗೆ ಮೆಟ್ಟಿಯ ತುಳಿದು ಕಲಶರ ನೀತಿ ಧರ್ಮ, ಕಲಶರ ನೀತಿ ಧರ್ಮ. ಗಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾಳ ಪರಮಾತ್ಮ.
ಮನಸ್ಸಿಗೆ
ಪರಶಿವನ ವರದಿಂದ
ಏನಂತ ಮಗನ ಹಡದಾಳ ಸೂರವ್ವ.
ಕಾಗಿ ಮಾತ ಕೇಳಿ ಬೌಳ ಶಂಕರ ತೆಲಿಯಾಗಿತ್ತು ಗರ್ಮ. ವೀರಭದ್ರ ವಿಷ್ಣುಗ ಹೇಳ್ತಾನ ಶಿವ ತಾರು ಮತ್ತೊಂದು ಜಲುಮ. ಸೂರಮನ ಹೊಟ್ಯಾಗ ಸುಂದರ ಮಗ ಹುಟ್ಟಿ ಬರ್ತಾನ ಮುತ್ತ.
ಮೋತವ
ಸುಭದ್ರನ ಹೊಟ್ಟಿಲ ಹುಟ್ಟಿ ಬಂದಾಳ ಅಕ್ಕ ಮಾಯಮ್ಮ.
ಹಾಲಿನಂತ ಸಬ ಕುಂತ ಕೇಳರಿ ಸತ್ಯವಂತರ ಮಹಿಮಾ, ಸತ್ಯವಂತರ ಮಹಿಮಾ. ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನೋ ಪರಮಾತ್ಮ.
ಲತನ
ಪರಶಿವನ ವರುದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಏ ಮಾನವರು ಸಲುವಾಗಿ ಮರ್ತ್ಯ ಕೈಳದು ಬಂದರು ಅಕ್ಕ ತಮ್ಮ. ಮಾನವರ ಸಲುವಾಗಿ ಮರ್ತ್ಯ ಕೈಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿ ತುಳಿದು
ಮೆಟ್ಟಿ ತುಳದೋರು ಹಿಡಿಸರ ನೀತಿ ಧರ್ಮ, ಕಲಿಸರ ನೀತಿ ಧರ್ಮ.
ಎಟ್ಟಿ ಸೂರಮನ ಗಟ್ಟಿ
ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರದಿಂದ
ವರದಿಂದ ಬಂಗಾರದಂತ ಮಗನ ಹಡದಾಳ ಸೂರಮ್ಮ.
ಏ ಬೀರಣ್ಣ ದೇವರಿಗೆ ಕಾಡಬಾರ್ದು ಕಾಡ್ಯಾನ್ ಕಾಸ ಸ್ವದರ ಮಾವ. ಆರ್ಯಾಣದಾಗ ಒಯ್ದು ಬಿಟ್ಟನ ಜ್ವಾಕಿ ಮಾಡ್ಯಾನ್ರಿ ಗಿಣಿ ರಾಮ. ಆಡ ಮೈಸುತ್ತ ಮಾಯಮ್ಮ ತಂದಾಳು ಮಧ್ಯಾಹ್ನ ತಾಯಮ್ಮ. ಹಡದ ತಾಯಿ ತಂದೆಗೆ ಹೇಳ್ತಾಳ ಮಾಯಮ್ಮ, ಇವನೇ ನನ್ನ ತಮ್ಮ. ನಾಗಾರ ಮರ ಏರಿ ನೋಡ್ಯಾನೋ ಬೀರಣ್ಣ ಸುತ್ತ ನಾಡಿನ ಹೊಲುಮ, ಸುತ್ತ ನಾಡಿನ ಹೊಲುಮ.
ಸುತ್ತ ನಾಡಿನ ಒಲುಮ.
ಗಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ. ಪರಶಿವನ ವರುದಿಂದ ಮುತ್ತಿನ ತಮ ಹಡದಾಳ ಸೂರಮ್ಮ.
ಏ ಮಾನವರ ಸಲುವಾಗಿ ಮರ್ತ್ಯ ಕೈಳದು ಬಂದರು ಅಕ್ಕ ತಮ್ಮ. ಮಾನವರ ಸಲುವಾಗಿ ಮರ್ತ್ಯ ಕೈಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿ ನೀತಿ ಧರ್ಮ ಉಳ್ಸರ ನೀತಿ
ಮೆಟ್ಟಿ ತುಳಿದೋರು ಕಲಿಸರ ನೀತಿ ಧರ್ಮ, ಕಲಿಸರ ನೀತಿ ಧರ್ಮ.
ಎಟ್ಟಿ ಸೂರಮನ
ಎಟ್ಟಿ ಸೂರ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಮುತ್ತಿನಂತ ಮಗನ
ತಮ್ಮ ಮಗನಿಗೆ ಹಡದಾಳ ಸೂರಮ್ಮ.
ಏ ಬೀರಣ್ಣ ದೇವರಿಗೆ ಕಾಡಬಾರ್ದು ಕಾಡ್ಯಾನ್ ಕಾಸ ಸ್ವದರ ಮಾವ. ಆರ್ಯಾಣದಾಗ ಒಯ್ದು ಬಿಟ್ಟನ ಜ್ವಾಕಿ ಮಾಡ್ಯಾನೋ ಗಿಣಿ ರಾಮ. ಆಡ ಮೈಸತ ತಂದಾಳ ಕೇಳರಿ ಅಕ್ಕ ಮಾಯಮ್ಮ. ಹುಟ್ಟಿದ ತಾಯಿ ತಂದೆಗೆ ಹೇಳತಾಳ ಇವನೇ ನನ್ನ ತಮ್ಮ. ನಾಗರ ಮರ ಏರಿ ನೋಡ್ಯಾನೋ ಬೀರಣ್ಣ ಸುತ್ತ ನಾಡಿನ ಒಲುಮ, ಸುತ್ತ ನಾಡಿನ ಒಲುಮ.
ಹೊಲುಮ ಸುತ್ತ ನಾಡಿನ ಒಲುಮ.
ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನೋ ಪರಮಾತ್ಮ.
ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರುದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಬಂಗ ಮಗನೇ ಹಡದಾಳ. ಏ ಮಾನವರ ಸಲುವಾಗಿ ಮರ್ತ್ಯಕ ಇಲ್ಲದು ಬಂದರು ಅಕ್ಕ ತಮ್ಮ. ಮಾನವರ ಸಲುವಾಗಿ ಮರ್ತ್ಯಕ ಇಲ್ಲದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿಯ ತುಳದು ಕಲ್ಸ್ಯಾರ ನೀತಿ ಧರ್ಮ.
ಮೆಟ್ಟಿ ತುಳಿದು ಕಲಿಸರ ನೇತಿ ಧರ್ಮ, ಕಲಿಸರ ನೇತಿ ಧರ್ಮ. ಹೆಟ್ಟಿ ಸೋರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಗಟ್ಟಿ ಭಕ್ತಿಗೆ ಒಲತನ ಪರಮಾತ್ಮ. ಪರಶಿವನ ವರದಿಂದ ಮುತ್ತಿನಂತ ಮಗ ಹಡದಾಳ ಸೂರಮ್ಮ.
ವರದಿಂದ ಬಂಗಾರನಂತ ಮಗನ ಹಡದಾಳ ಸೋರಮ್ಮ.
ಏ ಅಕ್ಕಲಕೋಟ ತಾಲೂಕಗಳ ಊರಿಗೋರ ಐತಿ ಸಣ್ಣ ಗ್ರಾಮ.
ಐತಿ ಗ್ರಾಮ.
ಹೂವಣ್ಣ ಹುರುಪೇಲೆ ಡಗ್ಗ ಬಡಿಯತ ಬಸವರಾಜ ದಿಮ್ಮ.
ಡಗ್ಗ ಬಡಿಯ ತನ್ನ ಬಸವರಾಜ ತಿಮ್ಮ.
ಸಾತಪ್ಪ ತಾಳಿಗೆ ಭೋಗಣ್ಣ ಜವಳಿ ನುಡಿತೇವ ಶಿವನಾಮ.
ಜವಳಿಗೆ ನುಡಿತೇವ ಶಿವನಾಮ.
ಮಂಡ್ಯವಲ ಎಲ್ಲಣ್ಣ ಸಾಹಿತ್ಯ ಬರಿತಾನ ಅರಳಿದಂಗ ಕುಸುಮ.
ಸಾಹಿತ್ಯ ಬರಿತಾನ
ಕಂದ ಟೋಪಣ ಹಾಡಿ ಹೇಳತನು ತುಂಬಿ ನಿಂತಂಗೋ ಡ್ಯಾಮ, ತುಂಬಿ ನಿಂತಂಗೋ ಡ್ಯಾಮ.
ಪಣ ಹಾಡಿ ಹೇಳತನಾರ್ ತಂಗೋಡ್ಯಾಮ ತುಂಬಿ ಡ್ಯಾಮ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟ ಮಾಡತಿ ಸಂಸಾರ.
ಆದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಂಗ ಮಾಡತೆ. ಏ ಮಾನವರು ದರ್ಗಾಗಿ ಮರ್ತ್ಯಕ ಎಳೆದು ಬಂದರು ಅಕ್ಕ ತಮ್ಮ. ಮಾನವರ ಸಲುವಾಗಿ ಮರ್ತ್ಯಕ ಎಳೆದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಗ ಮೆಟ್ಟಿ ತುಳಿದು ಅವರು ಉಳಿಸ್ಯಾರ ನೀತಿ ಧರ್ಮ, ಉಳಿಸ್ಯಾರ ನೀತಿ ಧರ್ಮ.
ಗಟ್ಟಿ ಮನಸ್ಸು ನೇತಿ ಧರ್ಮ.
ಎಟ್ಟಿ ಸೂರಮನ ಗಟ್ಟಿ ಭಕ್ತಿಗೆ ಒಲತನ ಪರಮಾತ್ಮ.
ಗಟ್ಟಿ ಸೋರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರದಿಂದ ಮುತ್ತಿನಂತ ಮಗ ಹಡದಾಳ ಸೂರಮ್ಮ.
ವರದಿಂದ ಬಂಗಾರದಂತ ಮಗನ ಹಡದಾಳ ಸೋರಮ್ಮ.
ನಮ್ಮ ತಂಗಿ ಬೌರಾಮಿಲಿ ಒಂದು ಮಾತು ಕೇಳ್ಯಾರ ಮಾಸ್ತರ.
ಹಾ, ಏನಂದ್ರಪ್ಪ ತಂಗಿ?
ಮಾರ್ಗ ದೇವಗಿರಿಗೆ ಮಾರ್ಗ ಹಚ್ಚಿದ ಅಂತ ಹೇಳ್ಯಾರ ಅವರು.
ಹೌದು
ತಂಗಿ ದೇವಗಿರಿ ಮಾರ್ಗ ಹಚ್ಚಿಲ್ಲ, ನಾ ಬೆಳ್ಳಿಗಿರಿ ಮಾರ್ಗ ಹಚ್ಚಿ ನೀ ನಿದ್ದಿಗಣ್ಣಾಗ ಬಂದೀನಿ ಯಾರಿಗೂ.
ಹೌದು, ಬೆಳಗನ ಕಾರ್ಯಕ್ರಮ ಮಾಡಿ ಇರ್ಲಿ.
ಹಾ ನಾ ದೇವಗಿರಿಗೆ ಅಂತೂ ಮಾರ್ಗ ಹಿನ ಬಿ ಹಾಡಲ್ಲ. ಎಂದಿನ ಹಿಡಿದು ಹಾಡಗತ್ತೆ ಅಂದಿನ ಹಿಡಿತ ದೇವಗಿರಿ ಮಾರ್ಗ ಹಿನ ಬಿ ಹಾಡಲ್ಲ. ನಾ ಬೆಳ್ಳಿಗಿರಿ ಚಿಂಚಲ್ ಸೂರ.
ಹೌದು,
ನಮ್ಮ ಮಾರಾಯಗಳು ನನಗೆ ಬೆಳ್ಳಿಗಿರಿ ಚಿಂಚಲ್ ಸೂರ್ಯ ಕಲ್ಸ್ಯಾರ, ಅದೇ ಹಾಡವನ.
ಅದೇ ಹಾಡವ್ರು ನಾವು.
ಹಾ ಅಕ್ಕಲಕೋಟ ತಾಲೂಕಗಳ ಊರಿಗೋರ ಐತಿ ಸಣ್ಣ ಗ್ರಾಮ.
ತಾಲೂಕ ಗಳವರಿಗೋರ ಐತಿ ಸಣ್ಣ ಗ್ರಾಮ.
ಹೂವಣ್ಣ ಹುರ್ಪೇಲೆ ಡಗ್ಗ ಬಡಿಯತ ಬಸವರಾಜ ದಿಮ್ಮ.
ಕುರ್ಪಿಲ ಡಗ್ಗ ಬಡಿಯ ತನ್ನ ಬಸವರಾಜ
ಧರ್ಮಣ್ಣ ತಾಳಿಗೆ ಭೋಗಣ್ಣ ಜವಳಿ ನುಡಿತೇವ ಸಡೋ ನಾಮ.
ಜವಳಿಗೆ ನುಡಿತೇವ ಶಿವನಾಮ.
ಮಂದವಾಲ ಎಲ್ಲಣ್ಣ ಸಾಹಿತ್ಯ ಬರಿತಾನ ಅರಳಿದಂಗ ಕುಸುಮ.
ಅರಳಿದಂಗ
ಕಂದ ಟೋಪಣ ಹಾಡಿ ಹೇಳತನ ತುಂಬಿ ನಿಂತಂಗೋ ಡ್ಯಾಮ, ತುಂಬಿ ನಿಂತಂಗೋ ಡ್ಯಾಮ.
ಹಾಡಿ ಹೇಳತನ ತುಂಬೆ ನೆತ್ತಂಗೋಡ್ಯಾಮ, ತುಂಬೆ ನೆತ್ತಂಗೋಡ್ಯಾಮ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಊರಿಗೆ ಹೋದರ
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಏ ಮಾನವರು ತರಕಾಗಿ ಮರ್ತಾಕ ಇಳದು ಬಂದರು ಅಕ್ಕ ತಮ್ಮ. ಮಾನವರ ತಲುವಾಗಿ ಮರ್ತಾಕ ಇಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ರೈತರಿಗೆ ಮೆಟ್ಟಿಯ ತೊಳೆದು ಕಲಶರ ನೀತಿ ಧರ್ಮ, ಕಲಶರ ನೀತಿ ಧರ್ಮ.
ತುಳದವರು
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ.
ಮನಸ್ಸಿಗೆ ಒಲತನ ಪರಮಾತ್ಮ.
ಪರ
ವರದಿಂದ ಬಂಗಾರದಂತ ಮಗನ ಹಡದಾಳ ಸೂರಮ್ಮ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರೆದಂಗಾಯ್ತೈತಿ ಆ ನನ್ನ ಗೆಳೆಯಾರ,
ಆ ನನ್ನ ಗೆಳೆಯಾರ.
ಹುಟ್ಟಿದ ಊರಿಗೆ ನನ್ನ ಕಟ್ಟಿ
ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ.
ಹೋಗಿ ನೆಟ್ಟಗ ಏ ಮಾನವರ ದರವಾಗಿ ಮರ್ತಾಕ ಇಳದು ಬಂದರು ಅಕ್ಕ ತಮ್ಮ. ಮಾನವರ ಸಲುವಾಗಿ ಮರ್ತಾಕ ಇಳದು ಬಂದರು ಅಕ್ಕ ತಮ್ಮ.
ಏ ಕೆಟ್ಟ ರೈತರಿಗೆ ಮೆಟ್ಟಿಯ
ತುಳುವರು ಕಲಿಶರ ನೀತಿ ಧರ್ಮ, ಕಲಿಶರ ನೀತಿ ಧರ್ಮ.
ಎಟ್ಟಿ ಸೋರವನ ಗಟ್ಟಿ ಭಕ್ತಿಗೆ ವಜ್ಜಾನ ಪರಮಾತ್ಮ.
ಮನಸ್ಸಿಗೆ
ಪರಶಿವನ ವರದಿಂದ ಮುತ್ತಿನಂತ ಮಗ ಹಳದಾಳ ಸೂರಮ್ಮ.
ಆ.